ಆತ್ಮೀಯರೇ ನಮಸ್ಕಾರ. ಆಹಾರದಲ್ಲಿರುವಂಥ ಪ್ರೋಟೀನ್ ಪರೀಕ್ಷೆಯನ್ನು ನಡೆಸಲು ಸೋಡಿಯಂ ಹೈಡ್ರಾಕ್ಸೈಡ್ NaOH ಮತ್ತು ತಾಮ್ರದ ಸಲ್ಫೇಟ್ ದ್ರಾವಣಗಳನ್ನು ಡ್ರಾಪರ್ನಲ್ಲಿ ತೆಗೆದುಕೊಳ್ಳಲಾಗಿದೆ. ಮೊದಲಿಗೆ ಒಂದು ಪ್ರಣಾಳದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾಲಿನ ಪುಡಿಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಹಾಲಿನ ಒಂದು ದ್ರಾವಣವನ್ನು ತೆಗೆದುಕೊಳ್ಳಲಾಗಿದೆ. ಇದಕ್ಕೆ ಮೊದಲಿಗೆ 2 ಹನಿಯಷ್ಟು ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಹಾಕುವುದು. ನಂತರ 10 ಹನಿಗಳಷ್ಟು ಕಾಸ್ಟಿಕ್ ಸೋಡಾ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಹಾಕಬೇಕು. 1:5ರಲ್ಲಿ ಈ ಎರಡು ರಾಸಾಯನಿಕಗಳನ್ನು ಸೇರಿಸಿದಾಗ ವೈಲೆಟ್ ಕಲರ್ ಬಂದಿರುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ವೈಲೆಟ್ ಕಲರ್ ಅಂದಾಗ ಇಲ್ಲಿ ಪ್ರೋಟೀನ್ ಅಂಶ ಇರುವುದು ಸ್ಪಷ್ಟವಾಗುತ್ತೆ. ನೈಜ ಹಾಲನ್ನು ತೆಗೆದುಕೊಂಡು ಇಲ್ಲಿ ಪರೀಕ್ಷೆ ಮಾಡಿದಾಗ ಇದಕ್ಕೂ ಸಹ ಮೊದಲಿಗೆ 2 ಹನಿಯಷ್ಟು ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಡ್ರಾಪರ್ ಸಹಾಯದಿಂದ ಹಾಕಬೇಕು. ನಂತರ 10 ಹನಿಗಳಷ್ಟು ಕಾಸ್ಟಿಕ್ ಸೋಡಾ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಹಾಕಿದಾಗ ಅತ್ಯಂತ ಸ್ಪಷ್ಟವಾಗಿ ವೈಲೆಟ್ ಕಲರ್ ಬಂದಿರುವುದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಹಾಲಿನ ಪುಡಿ ಮತ್ತು ಹಾಲು ಎರಡೂ ಒಂದೇ ರೀತಿಯ ಬಣ್ಣವನ್ನು ಕೊಟ್ಟಿದೆ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಅನ್ನವನ್ನು ಸ್ಮ್ಯಾಶ್ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ದ್ರಾವಣದ ರೀತಿಯಲ್ಲಿ ತಯಾರಿಸಿಕೊಂಡು ಅನ್ನದಲ್ಲಿ ಪ್ರೋಟೀನ್ ಇರುವಿಕೆಯನ್ನು ಪರೀಕ್ಷೆ ಮಾಡುವಂಥ ಒಂದು ಪ್ರಯತ್ನ. 2 ಹನಿ ತಾಮ್ರದ ಸಲ್ಫೇಟ್, 10 ಹನಿಗಳಷ್ಟು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ. ಇಲ್ಲಿ ನಾವು ನೋಡಿದಾಗ ವೈಲೆಟ್ ಕಲರ್ ಬರದೆ ತಾಮ್ರದ ಸಲ್ಫೇಟ್ ದ್ರಾವಣದ ನೀಲಿ ಬಣ್ಣ ಬಂದಿರುವುದನ್ನು ನಾವು ನೋಡ್ತೀವಿ. ಹಾಗಾಗಿ ಅನ್ನದಲ್ಲಿ ಪ್ರೋಟೀನ್ ಅಂಶ ಇರುವುದಿಲ್ಲ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಬಾದಾಮ್ ಅಥವಾ ಶೇಂಗಾ ಬೀಜದ ಪುಡಿಯನ್ನು ತೆಗೆದುಕೊಳ್ಳಲಾಗಿದೆ. ಇದನ್ನು ಪರೀಕ್ಷೆ ಮಾಡಿದಾಗ ತಾಮ್ರದ ಸಲ್ಫೇಟ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಈ ದ್ರಾವಣದ ಮೂಲಕ ಪರೀಕ್ಷೆ ಮಾಡಿದಾಗ ಸ್ಪಷ್ಟವಾಗಿ ವೈಲೆಟ್ ಕಲರ್ ಬಂದುದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ದ್ವಿದಳ ಧಾನ್ಯಗಳಲ್ಲಿ ಕೂಡ ಪ್ರೋಟೀನ್ ಅಂಶ ಇರುವುದನ್ನು ನಾವು ಗಮನಿಸ್ತೀವಿ. ಅನ್ನದಲ್ಲಿ ನೀಲಿ ಬಣ್ಣ ಬಂದಿತ್ತು, ದ್ವಿದಳ ಧಾನ್ಯ ಬಾದಾಮ್ ಅಥವಾ ಶೇಂಗಾ ಪುಡಿಯಲ್ಲಿ ವೈಲೆಟ್ ಕಲರ್ ಬಂದಿದೆ. ಧನ್ಯವಾದಗಳು.